ಅಲ್ಲಿಗೆ ಸ್ವಾಗತ. ನಾನು ಅಭಿಷೇಕ್ ಅಂಡ್ ನಾನು ಒಂದು ಇತಿಹಾಸಕ್ಕೆ ಸಾಕ್ಷಿಯಾದಂತಹ ಒಂದು ಬೈಕ್ಗಳ ಮುಂದೆ ಇದ್ದೀನಿ ಅಂದ್ರೆ ನೀವು ನಂಬಲೇಬೇಕು. ಸೊ ಇದು ಏನು ಅಂತ ಹೇಳ್ತೀನಿ. ಆಕ್ಚುಲಿ TVS ಅವರು ಇಂಡಿಯಾದಲ್ಲಿ TVS racing ತುಂಬಾನೇ ತುಂಬಾನೇ ಪಾಪ್ಯುಲರ್ ಆಗಿರುವಂತ ವಿಷಯ. ನಿಮಗೆ TVS ನಲ್ಲಿ TVS racing ಅನ್ನುವಂಥ ಒಂದು ಆ ಒಂದು ಇದರಲ್ಲಿ ನಿಮಗೆ ತುಂಬಾ ಯಂಗ್ಸ್ಟರ್ಸ್ನೆಲ್ಲ ಒಂದು ರೇಸಿಂಗ್ ಫೀಲ್ಡ್ ಇದಕ್ಕೆ ತಂದು, ರೇಸಿಂಗ್ ನ ಒಂದು ಕೆರಿಯರಿಗೆ ತಂದು ಅವ್ರಿಗೆ ತುಂಬಾಷ್ಟು ಆಪರ್ಚುನಿಟಿ ಕೊಡುವಂತಹ ಒಂದು ವಿಷಯ ಈ ಒಂದು TVS racing ಅನ್ನುವಂಥದ್ದು. ಸೊ ನಾವಿಲ್ಲಿ ನೋಡ್ಬೋದು, ಈ ಒಂದು ಬೈಕ್ ಏನಿದೆ, ಇಲ್ಲಿರುವಂತಹ ಎಲ್ಲಾ ಬೈಕ್ಗಳು ಕೂಡ ಪ್ರತಿ ವರ್ಷ ಆದಂತಹ TVS ನ ಒಂದು ರೇಸಿಂಗ್ ಅಲ್ಲಿ ಹೈಯೆಸ್ಟ್ ಸ್ಪೀಡ್ ನ ಅಥವಾ ಒಂದು ಮೈಲ್ ಸ್ಟೋನ್ ನ ಅಚೀವ್ ಮಾಡಿದಂತಹ ಬೈಕ್ಗಳಂತ ಹೇಳ್ಬೋದು. ಸೊ ನಾವು ಸ್ಟಾರ್ಟಿಂಗ್ ಈ ಒಂದು ಬೈಕ್ ಇಂದ ನೋಡೋಣ. ಸೊ ನಿಮಗೆಲ್ಲ ಗೊತ್ತೇ ಇದೆ, TVS 50 moped ಏನಿದೆ, ಈ ಒಂದು ಬೈಕ್ ನಿಮಗೆ 105 ಕಿಲೋಮೀಟರ್ ನ ಕ್ಲಾಕ್ ಮಾಡಿತ್ತು ಅಂದ್ರೆ, ನಿಮಗೆ ಟಾಪ್ ಸ್ಪೀಡ್ ನ ಕ್ಲಾಕ್ ಮಾಡಿತ್ತು ಅಂದ್ರೆ ನಂಬಕ್ಕಾಗತ್ತಾ? ಇಲ್ಲ. ಸೊ ಆಕ್ಚುಲಿ ಅವರು ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಟ್ಯೂನ್ ಮಾಡಿ ಈ ಒಂದು ಬೈಕ್ ಆಕ್ಚುಲಿ 105 ಕಿಲೋಮೀಟರ್ ಆ ಒಂದು ಟಾಪ್ ಸ್ಪೀಡ್ ಅನ್ನ ಇದು ಅಚೀವ್ ಮಾಡಿತ್ತು. ಅಂಡ್ ಅದೇ ರೀತಿ ನಾವು ಇಲ್ಲಿ ನೋಡೋದಾದ್ರೆ TVS next bike ಆಗಿರುವಂತಹ ಶೋಗನ್ ಅಂತ ಒಂದು ಬೈಕ್. ಸೊ ನಿಮಗೆಲ್ಲ ಗೊತ್ತೇ ಇದೆ, 88 ಮತ್ತೆ 89 ಆ ಒಂದು ಟೈಮಲ್ಲಿ TVS ನ ಈ ಒಂದು ಬೈಕ್ ಏನಿದೆ, ಇದನ್ನ ರೇಸಿಗೆ ಅಂತ ಅವರು ಇಳಿಸಿದ್ರು. ಈ ಒಂದು ಗ್ರೇಟ್ ಹಿಮಾಲಯನ್ ಡೆಸರ್ಟ್ ರ್ಯಾಲಿ ಏನಿದೆ, ಅಲ್ಲಿ ಈ ಒಂದು ಬೈಕ್ ಪಾರ್ಟಿಸಿಪೇಟ್ ಆಗಿತ್ತು. ಅಂಡ್ ಅದೇ ರೀತಿ ನಾವು ಇಲ್ಲಿ ನೋಡೋದಾದ್ರೆ TVS ನ ಸುಪ್ರಾ ಅನ್ನೋಂಥ ಒಂದು ಬೈಕ್ ಇದು. ಸೊ ಇದು ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ ಅಲ್ಲಿ ವಿನ್ ಆಗಿತ್ತು. So 250 special rally kit edition ನೀವು ಇಲ್ಲಿ ನೋಡ್ತಿರೋಂಥದ್ದು. ಅಂಡ್ ಇಲ್ಲಿ ನಾವು ನೋಡ್ತಿರೋದು TVS ನ ಎನ್ಟಾರ್ಕ್ ಅನ್ನುವಂಥ ಒಂದು ಬೈಕ್ ಇದು, I mean scooter ಇದು. ಸೊ ಈ ಒಂದು ಸ್ಕೂಟರ್ ನಿಮ್ಗೆ ಗೊತ್ತೇ ಇದೆ, ಆಕ್ಚುಲಿ ಇರುವಂತಹ ಈ ಒಂದು ಸೆಗ್ಮೆಂಟ್ ನ ಸ್ಕೂಟರ್ ಅಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಸ್ಕೂಟರ್ ಅಂತ ಹೇಳ್ಬೋದು. ಇದರ ಒಂದು ರೇಸ್ ಎಡಿಷನ್ ಇದು. ಅಂಡ್ ಇದನ್ನ ಆಕ್ಚುಲಿ ಅವರು ರೇಸ್ಗಾಗಿ ಯೂಸ್ ಮಾಡಿದ್ರು. ಅದಾದ್ಮೇಲೆ ನಾವು ನೆಕ್ಸ್ಟ್ ನೋಡ್ಬೋದು, ಇಲ್ಲಿರೋದು TR 300X ಅನ್ನೋ ಒಂದು TVS ನ ಮತ್ತೊಂದು ರೇಸಿಂಗ್ ಬೈಕ್ ಇದು. ಇದೆಲ್ಲಾನು ಕೂಡ ಅವರು TVS ನ ಅಕಾಡೆಮಿಲೆಲ್ಲ ಯೂಸ್ ಮಾಡ್ತಾರೆ, ಎಲ್ಲೂ ಕೂಡ ಹೊರಗಡೆ ಕೊಡಲ್ಲ. ಅಂಡ್ ನೆಕ್ಸ್ಟ್ ನಾವು ನೋಡ್ತಿರುವಂತದ್ದು TVS ನ ಮತ್ತೊಂದು ಬೈಕ್. ತುಂಬಾನೇ ಸ್ಪೆಷಲ್ ಆಗಿರುವಂತ ಬೈಕ್ ಇದು. ಯಾಕೆಂದ್ರೆ TVS ಇದು the first Indian manufacture in Dakar, ಅಂದ್ರೆ ಡಕಾರ್ ರೇಸ್ಗೆ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ ಇಂಡಿಯಾದ ಮೊದಲ ಬೈಕ್ ಅನ್ನುವಂತ ಒಂದು ಹೆಗ್ಗಳಿಕೆನ ಈ ಒಂದು ಬೈಕ್ ಪಡ್ಕೊಂಡಿದೆ 2015 ಅಲ್ಲಿ. ಅಂಡ್ ಅದಾದ್ಮೇಲೆ ನಮ್ ಜೊತೆ ಇರುವಂತದ್ದು TVS ನ ಮತ್ತೊಂದು ಬೈಕ್, ರೇಸಿಂಗ್ ಬೈಕ್ ಇದು. ಆಕ್ಚುಲಿ ಅವರು ಅಪಾಚಿ ಸೀರೀಸ್ ನ ಈ ರೀತಿಯಾಗಿ ಮಾಡಿ ಅದನ್ನ ರೇಸಿಗೆ ಕಳಿಸ್ತಾರೆ. ಅಂಡ್ ನಾವು ಇಲ್ಲಿರುವಂತದ್ದು ಇದು ಆಕ್ಚುಲಿ ಲೇಟೆಸ್ಟ್ ಆಗಿ EV ರೇಸಿಂಗಿಗೆ the first Indian manufacture to launch EV racing ಆ ಒಂದು ಬೈಕ್ ಇದು. ಅಂದ್ರೆ EV ರೇಸಿಗೆ ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಇಂಟ್ರೊಡ್ಯೂಸ್ ಮಾಡಿರುವಂತಹ ಮೊದಲ ಬೈಕ್ ಇದು. ಸೊ ನಾನು ಈಗ ಹೇಳಿದಂತ ಪ್ರತಿಯೊಂದು ಬೈಕ್ ಕೂಡ ಒಂದೊಂದು ಮೈಲ್ ಸ್ಟೋನ್ ಅಚೀವ್ ಮಾಡಿರುವಂತದ್ದು. ಸೊ ನಿಮ್ಮಲ್ಲಿ ತುಂಬಾ ಜನ ಹತ್ರ ಇದರಲ್ಲಿ ಕೆಲವು ನಾರ್ಮಲ್ ವರ್ಷನ್ ಎಲ್ಲ ಇದ್ದಿರ್ಬೋದು. ಈಗ TVS moped 50 ಆಗಿರ್ಬೋದು, ಶೋಗನ್ ಆಗಿರ್ಬೋದು, ತುಂಬಾ ಜನ ಅದನ್ನ ಫೀಲ್ ಮಾಡಿರ್ತೀರಿ. ಬಟ್ ಇದನ್ನ ಅವರು ತುಂಬಾ ಮಾಡಿಫೈ ಮಾಡಿ, ಒಂದಷ್ಟು ವೆಯ್ಟ್ ಲಾಸ್ ಎಲ್ಲ ಮಾಡಿ, ಬೇಡದಿರುವಂತ ವಿಷಯಗಳನ್ನೆಲ್ಲ ತೆಗೆದು, ತುಂಬಾ ವೆಯ್ಟ್ ರಿಡ್ಯೂಸ್ ಮಾಡಿ ರೇಸಿಂಗ್ ಎಲ್ಲ ಟ್ಯೂನ್ ಮಾಡಿರ್ತಾರೆ ಈ ಒಂದು ಬೈಕ್. ಸೊ ಹಾಗಾಗಿ ಯೂಶುವಲ್ ಇರುವಂತ ಬೈಕಿಗಿಂತ ಈ ಮಾಡೆಲ್ಗಳಿಗೆ ಸ್ವಲ್ಪ ಜಾಸ್ತಿ ಪವರ್ ಇರುತ್ತೆ. ಸೊ ನಿಮಗೆ ಈ ಒಂದು ಬೈಕ್ಗಳಲ್ಲಿ ಏನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.